ಶ್ರೀ ಕಾಲಭೈರವೇಶ್ವರ ದೇವಾಲಯವು hosakote ಯಿಂದ ಮಾಲೂರು ರಸ್ತೆಯಲ್ಲಿರುವ ಜಡಿಗೇನಹಳ್ಳಿ ಗ್ರಾಮದಲ್ಲಿದೆ. hosakote ಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ಚೋಳರ ಕಾಲದಲ್ಲಿ ಚೋಳ ರಾಜರು ಒಂದೇ ರಾತ್ರಿಯಲ್ಲಿ ಕಟ್ಟಿದ್ದು ಎಂದು ಇಲ್ಲಿನ ಪ್ರಧಾನ ಅರ್ಚಕರು ಹೇಳುತ್ತಾರೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಜೊತೆ ಮಾಳಮ್ಮ ದೇವಿಯೂ ಸಹ ನೆಲೆಸಿದ್ದಾರೆ. ಈ ದೇವಾಲಯದಲ್ಲಿ ವಿಶೇಷವಾಗಿ ಕೃಷ್ಣ ಪಕ್ಷದ ಅಷ್ಟಮಿ ಅಂದರೆ ಹುಣ್ಣಿಮೆ ಮುಗಿದ ಮೇಲೆ ಬರುವ ಅಷ್ಟಮಿ ಮತ್ತು ಅಮಾವಾಸ್ಯೆಯಂದು ರಾಹುಕಾಲದಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತದೆ. ಅದೇ ರಾಹುಕಾಲದಲ್ಲಿ ಇಲ್ಲಿ ಭಕ್ತರು ಬೂದುಗುಂಬಳ ಕಾಯಿಯಿಂದ ಮಾಡಿದ ದೀಪವನ್ನು ಹಚ್ಚಿ ತಮ್ಮ ಜೀವನದ ಕಷ್ಟ ಮತ್ತು ದೋಷಗಳು ನಿವಾರಣೆಯಾಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ದೇವರಿಗೆ ಕಡಲೆ ಹಾರವನ್ನು ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗಲು ಅರ್ಪಿಸುತ್ತಾರೆ ಮತ್ತು ಹರಿಶಿನ ಕೊಂಬಿನ ಹಾರವನ್ನು ಹೆಣ್ಣುಮಕ್ಕಳ ಕಂಕಣ ಭಾಗ್ಯ ಕೂಡಿಬರಲು ಅರ್ಪಿಸುತ್ತಾರೆ. ಕೃಷ್ಣ ಪಕ್ಷದ ಅಷ್ಟಮಿಯಂದು ಭಕ್ತರು ತಮ್ಮ ಜೀವನದ ಕಷ್ಟಗಳು ಮತ್ತು ದೋಷ ನಿವಾರಣೆಗೆ ಹಾಗೆಯೇ ಅಮಾವಾಸ್ಯೆಯ ದಿನದಂದು ತಮ್ಮ ಮೇಲೆ ಆಗಿರುವ ವಾಮಾಚಾರ ನಿವಾರಣೆಗಾಗಿ ಬೂದುಗುಂಬಳಕಾಯಿ ದೀಪ ಹಚ್ಚಿ ದೇವಸ್ಥಾನವನ್ನು ಹದಿನೆಂಟು ಪ್ರದಕ್ಷಿಣೆ ಹಾಕಿ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಮೂರು ಕೃಷ್ಣ ಪಕ್ಷದ ಅಷ್ಟಮಿ ಅಥವಾ ಮೂರು ಅಮಾವಾಸ್ಯೆ ಅಂದು ಇಲ್ಲಿಗೆ ಬಂದು ದೀಪ ಹಚ್ಚಬೇಕು. ಈ ಸಮಯದಲ್ಲಿ ಇಲ್ಲಿಗೆ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥ ಬೇಡಿಕೆಗಳನ್ನು ದೇವರಲ್ಲಿ ಕೇಳಿಕೊಳ್ಳಲು ಬರುತ್ತಾರೆ. ಓಂ ಕಾಲಕಾಲಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯ. ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ.